ಆತ್ಮೀಯ ವಿದ್ಯಾರ್ಥಿಗಳೇ, ಜಿ ಎಸ್ ಶಿವರುದ್ರಪ್ಪ ಇವರು ಬರೆದಿರುವ ಸಂಜೆದಾರಿ ಎನ್ನುವ ಪದ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕವಿ ಜಿ ಎಸ್ ಶಿವರುದ್ರಪ್ಪ ಇವರ ಪರಿಚಯವನ್ನ ನೋಡ್ತಾ ಹೋಗೋಣ. ಜಿ ಎಸ್ ಶಿವರುದ್ರಪ್ಪ ಇವರ ಪೂರ್ತಿ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರು ಹುಟ್ಟಿದ್ದು 7 ಫೆಬ್ರವರಿ 1926 ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ. ಮೈಸೂರು ವಿಶ್ವವಿದ್ಯಾನಿಲಯದಿಂದ BA honours ಮತ್ತೆ MA ಪದವಿಯನ್ನ ಪಡೆದುಕೊಂಡು ನಂತರದಲ್ಲಿ ಮಹಾರಾಜ ಕಾಲೇಜಿನಲ್ಲಿ ಕನ್ನಡದ ಅಧ್ಯಾಪಕರಾಗಿ, ಅನಂತರ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ, ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಇವರು ಹಲವು ಕೃತಿಗಳನ್ನ ಬರೆದಿದ್ದಾರೆ. ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಕಾರ್ತೀಕ, ಗೋಡೆ, ಅನಾವರಣ, ತೆರೆದ ದಾರಿ, ಗತಿಬಿಂಬ, ಪರಿಶೀಲನೆ, ವಿಮರ್ಶೆಯ ಪೂರ್ವ ಪಶ್ಚಿಮ, ಕಾವ್ಯಾರ್ಥ ಚಿಂತನೆ, ಮತ್ತೊಂದು ಪ್ರಮುಖ ಕೃತಿ ಸೌಂದರ್ಯ ಸಮೀಕ್ಷೆ, ಇವೆಲ್ಲ ಬರೆದಿದ್ದಾರೆ. ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ ಸೇರಿ ಹಲವು ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದೆ. 1987ರಲ್ಲಿ ದಾವಣಗೆರೆಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ GSS ಕೆಲಸ ಮಾಡಿದ್ರು. 23 ಡಿಸೆಂಬರ್ 2013ರಂದು ಶಿವರುದ್ರಪ್ಪ ಅವರು ನಮ್ಮನ್ನ ಅಗಲಿದ್ದಾರೆ ವಿದ್ಯಾರ್ಥಿಗಳೇ. ಇದು ಅವರ ಒಂದು ಕಿರು ಪರಿಚಯ. ಈಗ ನೇರವಾಗಿ ಪದ್ಯದ ವಿಚಾರಕ್ಕೆ ಹೋಗೋಣ. ಮೊದಲನೇದಾಗಿ ಪ್ರಶ್ನೆಗಳು ಏನೇನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳು. ಪ್ರಶ್ನೆಗಳು ಮೂರು ರೀತಿ ಪ್ರಶ್ನೆಗಳು ಇಲ್ಲಿ ನಿಮ್ಗೆ ಬರುವಂತದ್ದು. ಒಂದನೇ ಪ್ರಶ್ನೆ, ಅಧಿಕಾರದಲ್ಲಿದ್ದ ದರ್ಪ ನಿವೃತ್ತಿಯಾದ ಮೇಲೆ ಹೇಗೆ ಪಶ್ಚಾತ್ತಾಪವಾಗಿ ಮೂಡಿದೆ? ಸಂಜೆದಾರಿ ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ. ಪ್ರಶ್ನೆ 2, ಅಹಂಕಾರ ಮತ್ತು ಮನುಷ್ಯತ್ವವನ್ನ ಕುರಿತು ಸಂಜೆದಾರಿ ಕವಿತೆಯ ನಿಲುವನ್ನ ತಿಳಿಸಿ. ಪ್ರಶ್ನೆ 3, ಇಳಿವಯಸ್ಸಿನಲ್ಲಿ ಹಿಂದೆ ಮಾಡಿದ ಪಾಪ ಕಾರ್ಯಗಳು ಹೇಗೆ ಬೆನ್ನು ಹತ್ತುತ್ತವೆಂಬುದನ್ನ ಸಂಜೆದಾರಿ ಕವಿತೆ ಹೇಗೆ ಕಟ್ಟಿಕೊಟ್ಟಿದೆ ವಿವರಿಸಿ. ಒಟ್ಟು ಮೂರು ರೀತಿ ಪ್ರಶ್ನೆಗಳು ಇರುವಂತದ್ದು. ಮೊದಲು ಸಾರಾಂಶವನ್ನು ನೋಡಿ, ಆಮೇಲೆ ಕೊನೆಗೆ ಪ್ರಶ್ನೋತ್ತರಗಳನ್ನು ಕೂಡ ನಾವು ಕೊಡ್ತಾ ಹೋಗಿದ್ದೇವೆ. ಮೊದಲನೇದಾಗಿ ಈಗ ಸಾರಾಂಶವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇ ಪದ್ಯ ನೋಡಿ ಇಲ್ಲಿ. ಕೈ ಹಿಡಿದ ಸರಪಳಿಯ ಜಗ್ಗುತ್ತಿದೆ ಕರಿನಾಯಿ, ಹೊಳೆ ಹೊಳೆವ ಕೆಂಗಣ್ಣು ಜೊಲ್ವ ನಾಲಗೆ ನಾಯಿ, ಸಂಜೆ ಮುಗುಲಿನ ಕೆಳಗೆ ದೂರ ದೂರದವರೆಗೆ ಮುಗಿವಿರದ ಪ್ರಶ್ನೆಯೊಲು ಹಾಸಿರಲು ಟಾರ್ ಬೀದಿ. ಕೈ ಹಿಡಿದು ಸರಪಳಿಯ ಜಗ್ಗುತ್ತಿದೆ ಕರಿನಾಯಿ, ಮುಂದೆ ಮುಂದೆ ಹಿಡಿದ ಕೈ ಸಾಗುತ್ತಿದೆ ಹಿಂದೆ ಹಿಂದೆ. ಈ ಪದ್ಯ ಸಂಜೆ ಹೊತ್ತು ಮಬ್ಬಾದಂತಹ ವಾತಾವರಣದ ಬಗ್ಗೆ ಮಾತಾಡ್ತಾ ಹೋಗುತ್ತೆ. ಈ ದೃಶ್ಯದಲ್ಲಿ ಕಪ್ಪು ನಾಯಿಯೊಂದನ್ನ ಸರಪಳಿಯನ್ನ ಕಟ್ಲಾಗಿದೆ. ಆ ಸರಪಳಿಯನ್ನ ಎಳ್ಕೊಂಡು ಆ ನಾಯಿ ಮುಂದೆ ನಡೀತಾ ಇದೆ. ಅದರ ಹಿಂಭಾಗದಲ್ಲಿ ವಾಕ್ ಹೋಗ್ತಾ ಇದ್ದಾರೆ ಲೇಖಕರು. ಅದರ ಕೆಂಪು ಕಣ್ಣುಗಳು, ಅದರ ನೇತಾಡುವ ನಾಲಿಗೆ ಭಯವನ್ನು ಸೂಚಿಸ್ತಾ ಇದೆ. ಸಂಜೆಯ ಮಬ್ಬಾದ ವಾತಾವರಣದಲ್ಲಿ ರಸ್ತೆ ಅಂತ್ಯವಿಲ್ಲದೆ ಪ್ರಶ್ನೆಯಂತೆ ಕಾಣುತ್ತಿದೆ. ನಾಯಿ ಮುಂದೆ ಹೋಗಲು ಪ್ರಯತ್ನಿಸುತ್ತಿದ್ದರೆ ಕೈ ಅದನ್ನು ಹಿಂದೆ ಎಳೆಯುತ್ತಿದೆ. ಈ ಪದ್ಯದಲ್ಲಿ ಸಂಜೆಯ ನಿಗೂಢತೆ ಮತ್ತು ಜೀವನ ಯಾವಾಗ ಬೇಕಿದ್ರೂ ಎಂಡಾಗ್ಬೋದು, ಇವತ್ತಿನ ಸಂಜೆ ಮುಳುಗ್ದಂಗೆ ಕತ್ಲು ಬಂದಂಗೆ ಅಂತೇಳಿ ಅನಿಶ್ಚಿತತೆಯ ಭಾವನೆಗಳನ್ನ ಇಲ್ಲಿ ಚಿತ್ರಿಸಲಾಗಿದೆ ವಿದ್ಯಾರ್ಥಿಗಳೇ. ಎರಡನೇ ಪದ್ಯ ನೋಡಿ. ಹಗಲೆಲ್ಲ ಗಾಡಿಯ ನೆಳೆದು ಸೋತು ಸುಸ್ತಾದ ಜಟಕಾ ಕುದುರೆಯಂತೆ, ಸೋತ ದಳಪತಿಯಂತೆ ಕೆನ್ನೆವಿರ ತಲೆಗೆದರಿ ಮುಳುಗುತಿಹನಲ್ಲಿ ಅದೋ ಮುದಿಯ ಸೂರ್ಯ ಮುಗಿಲ ಕೊತ್ತಳದಲ್ಲಿ ಮೊಳಗುತ್ತಿದೆ ಆಗಲೇ ಇರುಳ ತೂರ್ಯ. ಅಂದ್ರೆ ಸಂಜೆಯ ಮುಳುಗುತ್ತಿರುವ ಸೂರ್ಯನ ದುಃಖ ಮತ್ತು ವಿಶ್ರಾಂತಿಯನ್ನ ತೋರಿಸ್ತಾ ಇದೆ. ಸೂರ್ಯನನ್ನ ದಣಿದ ಕುದುರೆ, ಸೋತ ದಳಪತಿ ಮತ್ತು ಮುದುಕನಿಗೆ ಹೋಲಿಸಿ ಆತನ ದುಃಖವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಇಲ್ಲಿ ವಿವರಿಸಲಾಗಿದೆ. ಆ ಒಂದು ಸೂರ್ಯ ಮುಳುಗುತ್ತಿರುವಾಗ ಆತ ಯಾವ ರೀತಿ ವಿಶ್ರಾಂತಿಗೆ ಜಾರ್ತಾನೆ, ಅದೇ ಸಂದರ್ಭದಲ್ಲಿ ಹೇಗೆ ಕತ್ತಲು ಬರುತ್ತೆ ಅನ್ನೋದನ್ನ ಇಲ್ಲಿ ಲೇಖಕರು ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಮೂರನೇ ಪ್ಯಾರ ನೋಡಿ ಅಲ್ಲಿ, ಅಳಿದುಳಿದ ಬೆಳಕಿನಲ್ಲಿ ತಲೆಯ ನೆತ್ತಿಹುದಲ್ಲಿ ಆಫೀಸು ಕಟ್ಟಡ, ಆ ಈಗಲೋ ಆಗಲೋ ನಿದ್ದೆಯಾಳಕ್ಕೆ ಇಳಿವ ಅಸುಳೆ ಕಣ್ಬಿಡುವಂತೆ ಕಿಟಕಿ ಗಾಜಿನ ಹೊಳಪು, ನೂರಾರು ನೆನಪು. ಓ ಅಲ್ಲೇ ಆ ಮಹಡಿಯಲ್ಲೇ ಇದೆ ಆಫೀಸು ರೂಮು, ಬೆಲ್ಲನೊತ್ತಿದರೆ ಸಾಕು ಬಂದು ನಿಲ್ಲುತ್ತಿದ್ದನು ಪೂನು, ಟೇಬಲ್ಲ ಮೇಲೆಯೇ ತಿರುಗುತ್ತಿದ್ದಿತು ಪ್ಯಾನು, ನೂರಾರು ಜನ ಬಂದು ಹೊಡೆಯುತ್ತಿರಲು ಸಲಾಮು, ಚರ್ಬಿತ್ತು ಅಧಿಕಾರವಿತ್ತು, ಕೈ ಕೆಳಗಿನವರನ್ನು ನಡುಗಿಸುವ ಬಲವಿತ್ತು, ಎಲ್ಲವೂ ಇತ್ತು ಮೊನ್ನೆ ದಿನ ತಾನೇ ಇತ್ತು, ಈಗಿಲ್ಲ ಅದು ಹಳೆಯ ನೆನಪು. ಅಂದ್ರೆ ಈ ಪದ್ಯ ಅಧಿಕಾರ ಮತ್ತು ಪ್ರತಿಷ್ಠೆಯು ಶಾಶ್ವತವಲ್ಲ ಎಂಬುದನ್ನ ತೋರಿಸ್ತಾ ಇದೆ. ಒಂದು ಕಾಲದಲ್ಲಿ ಅಧಿಕಾರದಲ್ಲಿ ಇದ್ದ ವ್ಯಕ್ತಿಯೊಬ್ಬರು ಈಗ ತಮ್ಮ ಹಿಂದಿನ ದಿನಗಳನ್ನ ನೆನಪಿಸಿಕೊಳ್ತಾ ಇದ್ದಾರೆ. ಸಂಜೆಯ ಬೆಳಕಿನಲ್ಲಿ ಕಾಣುವ ಕಚೇರಿ ಕಟ್ಟಡದ ಕಿಟಕಿಗಳು ಅವರ ಹಳೆಯ ನೆನಪುಗಳನ್ನ ಮರುಕಳಿಸುವಂತೆ ಇಲ್ಲಿ ಮಾಡ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ.
30 ವರ್ಷದ ದುಡಿತ, ಅಧಿಕಾರಕ್ಕೆ ದರ್ಪಕ್ಕೆ ಬಿಂಕಕ್ಕೆ ಬೆಲೆಗೊಟ್ಟ ಜನದ ತಾಳದ ಬಡಿತ ಅದರೊಡನೆ ಕುಣಿತ. ಈ ಪದ್ಯವು ಅಧಿಕಾರ ಮತ್ತು ದರ್ಪಕ್ಕೆ ಮರುಳಾದ ಜನರ ಬಗ್ಗೆ ಹೇಳ್ತಾ ಇದೆ. 30 ವರ್ಷಗಳ ಕಾಲ ದುಡಿದು ಅಧಿಕಾರಕ್ಕೆ ಬಂದ ವ್ಯಕ್ತಿ ದರ್ಪ ಮತ್ತು ಬಿಂಕವನ್ನ ಜನ ಮೆಚ್ಚುತ್ತಾರೆ. ಅವರು ಅಧಿಕಾರಕ್ಕೆ ನೀಡುವ ಬೆಲೆ ಮತ್ತು ಅದಕ್ಕೆ ಅವರು ಕುಣಿಯುವ ಕುಣಿತವನ್ನ ಈ ಪದ್ಯ ಹೇಳ್ತಾ ಇದೆ. ಯಾವ ರೀತಿ ಕುಣಿತಾರೆ ಅಧಿಕಾರಕ್ಕೆ ದರ್ಪಕ್ಕೆ ಅಂತೇಳಿ ಹೇಳ್ತಾ ಇದ್ದಾರೆ. ದುಡಿತಾ ದುಡಿತಾ ಹೇಗೆ ಮನುಷ್ಯ ಬದಲಾಗ್ತಾನೆ ಅನ್ನೋದನ್ನ ಇಲ್ಲಿ ಲೇಖಕರು ತುಂಬಾ ಚೆನ್ನಾಗಿ ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಮುಂದೆ ನೋಡಿಯಲ್ಲಿ, ಯಾವ ಪುರುಷಾರ್ಥವನ್ನು ಪಡೆದುದಾಯಿತು ಜೀವ, ಇತ್ತು ಅವಕಾಶವಿತ್ತು, ತಿಳಿವಿತ್ತು, ಬೆಳಕಿತ್ತು, ಎದೆಯ ಹೊಸ್ತಿಲಿನಲ್ಲಿ ಕಾಯುತ್ತಿದ್ದನು ದೇವ, ಒಳಗೆ ಬರಲಪ್ಪಣೆಯೇ ಎಂಬ ದನಿ ಕೇಳಿದರೂ ಅದು ಬೇಡವಾಗಿತ್ತು. ಅಂದ್ರೆ ಜೀವನದಲ್ಲಿ ಮನುಷ್ಯನಿಗೆ ಸಾಕಷ್ಟು ಅವಕಾಶಗಳು, ಜ್ಞಾನ ಮತ್ತು ಬೆಳಕು ಸಿಕ್ಕಿದ್ರೂ ಕೂಡ ಆತ ಅವುಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿಲ್ಲ. ದೇವರು ಕೂಡ ಅವನ ಹೃದಯದ ಬಾಗ್ಲಲ್ಲಿ ನಿಂತು ಒಳಗೆ ಬರಲು ಅನುಮತಿ ಕೇಳಿದರೂ ಆತ ಅದನ್ನ ನಿರಾಕರಿಸ್ತಾನೆ. ನಾನು ಬರ್ತೀನಪ್ಪ ಅಂದ್ರು ಆತ ಅಯ್ಯೋ ನನಗೆ ಈ ಟೈಮ್ ಇಲ್ಲ ಅನ್ನುವಂತಹ ಭಾವನೆಯನ್ನ ತೋರಿಸ್ತಾನೆ. ಈ ಮೂಲಕ ಮನುಷ್ಯನು ತನ್ನ ಜೀವನದಲ್ಲಿ ಯಾವ ಪುರುಷಾರ್ಥವನ್ನು ಸಾಧಿಸೋಕಾಗ್ಲಿಲ್ಲ ಅಂತೇಳಿ ಕವಿ ಇಲ್ಲಿ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ ವಿದ್ಯಾರ್ಥಿಗಳೇ. ಹೊತ್ತು ಹೋದ ಮೇಲೆ ಯಾರು ಬಲ್ಲರು ನಿನ್ನ, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತುತ್ತು ಕೆಲಸವ ಮಾಡು. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಈ ಸಾಲುಗಳು ಮನುಷ್ಯನ ಜೀವನದ ಅನಿಶ್ಚಿತತೆಯನ್ನ ಬಗ್ಗೆ, ಮರಣದ ಬಗ್ಗೆ ಅನಿವಾರ್ಯತೆಯನ್ನ ತಿಳಿಸ್ತಾ ಇದೆ. ಯಾವಾಗ ಬೇಕಿದ್ರು ನಾವು ಡಮರ್ ಅನ್ಬೋದು ಅನ್ನೋದನ್ನ ಹೇಳ್ತಾ ಇದೆ. ಜೀವನದಲ್ಲಿ ಸಮಯವು ಬಹಳ ಮುಖ್ಯವಾಗಿದೆ ಮತ್ತು ಅದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು. ಟೈಮ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸಮಾಜಕ್ಕೆ ಉಪಯೋಗ ಆಗುವ ಕೆಲಸಗಳನ್ನ ಮಾಡೋದ್ರ ಮೂಲಕ ನಮ್ಮ ಜೀವನವನ್ನ ಅರ್ಥಪೂರ್ಣವಾಗಿಸ್ಕೊಳ್ಬೇಕು ಅಂತೇಳಿ ಈ ಕವನದ ಸಾಲುಗಳು ನಮ್ಗೆ ಲೈಫ್ನ ಎಜುಕೇಶನ್ ಅನ್ನ ಅರ್ಥ ಮಾಡ್ಕೊಳ್ಳುವಂತಹ ಕೆಲಸವನ್ನ ಮಾಡಿಸ್ತಾ ಇದೆ ವಿದ್ಯಾರ್ಥಿಗಳೇ. ಅದೋ ಮುಳುಗುತ್ತಿದೆ ಹೊತ್ತು, ಈಗ ಅದು ಸೂಡು, ಪಡುವಣದ ಚಿತೆಯಲ್ಲಿ ಹೆಗಲ ಎಣ ಉರಿಯುತ್ತಿದೆ ನೋಡು ನೋಡು. ಈ ಪದ್ಯ ಸೂರ್ಯಾಸ್ತ ಅಂದ್ರೆ ಸೂರ್ಯ ಮುಳುಗ್ತಿರೋ ದೃಶ್ಯವನ್ನ ನಮ್ಗೆ ತೋರಿಸ್ತಾ ಇದೆ. ಸೂರ್ಯ ಮುಳುಗುವಾಗ ಆಕಾಶ ಕೆಂಪಾಗಿ ಕಾಣಿಸ್ತಾ ಇದೆ. ಅದನ್ನ ಕವಿ ಅಲ್ಲಿ ಹೇಳ್ತಾರೆ, ಚಿತೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಹೋಲಿಸ್ತಾರೆ. ಈ ಅದು ಅವ್ರು ಹೇಳ್ತಾರೆ ನೋಡಿ, ಪಡುವಣದ ಚಿತೆಯಲ್ಲಿ ಹಗಲ ಹೆಣ ಉರಿಯುತ್ತಿದೆ, ಯಾರೋ ಬೆಂಕಿಗೆ ಹೆಣವನ್ನು ಸುಡ್ತಾರೇನೋ ಅನ್ನೋ ತರ ದಿನದ ಅಂತ್ಯವನ್ನ ಸತ್ತ ದೇಹಕ್ಕೆ ಹೋಲಿಸಿ ಸೂರ್ಯಾಸ್ತವನ್ನು ಒಂದು ಚಿತೆಯಂತೆ ವರ್ಣಿಸ್ತಾ ಇದ್ದಾರೆ. ಈ ಮೂಲಕ ಕವಿ ಸೂರ್ಯಾಸ್ತದ ಸುಂದರ ಮತ್ತು ಸಾಂಕೇತಿಕ ಚಿತ್ರಣವನ್ನ ಇಲ್ಲಿ ನೀಡ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ಕೊನೆಯ ಪ್ಯಾರ ನೋಡಿ, ಮಸಿ ನಿರಾಸೆಯ ನಭದ ಮೇಲೆ ಕರಿಗೆರೆಗಳನ್ನು ಬರೆದ ತಂತಿಯ ಕಂಬ ಸಾಲು ಸಾಲು, ತಲೆಗೆದರಿ ನಿಂತಿರುವ ಈಚಲಿನ ರೂಕ್ಷತೆಗೆ ಹಿನ್ನೆಲೆಯ ರಚಿಸಿರಲು ಬೋಳು ಬಯಲು, ದೂರ ದೂರದವರೆಗೆ ಸಂಜೆ ಬಾನಿನ ಕೆಳಗೆ, ಮುಗಿಬಿರದ ಪ್ರಶ್ನೆಯೊಲು ಮಲಗಿರುವ ಟಾರ್ ಬೀದಿಯಲ್ಲಿ, ಕೈ ಹಿಡಿದ ಸರಪಳಿಯ ಜಗ್ಗುತ್ತಿದೆ ಕರಿನಾಯಿ, ಮುಂದೆ ಮುಂದೆ ಹಿಡಿದ ಕೈ ಸಾಗುತ್ತಿದೆ ಹಿಂದೆ ಹಿಂದೆ. ಈ ಪದ್ಯ ಸಂಜೆಯ ಮಂಕಾದ ವಾತಾವರಣವನ್ನ ತಿಳಿಸ್ತಾ ಇದೆ. ಇದು ನಿರಾಸೆ, ಒಂಟಿತನ, ಅನಿಶ್ಚಿತತೆಯನ್ನ ತಿಳಿಸ್ತಾ ಇದೆ. ಸಂಜೆಯ ಮಂಕಾದ ವಾತಾವರಣದ ಬಗ್ಗೆ ಹೇಳ್ತಾ ಇದೆ. ಆಕಾಶವು ಮಸಿಯಂತೆ ಕಪ್ಪಾಗಿ ಕಾಣಿಸ್ತಾ ಇದೆ. ಮಸಿ ನಿರಾಸೆಯ ನಭದ ಮೇಲೆ, ನಭ ಅಂದ್ರೆ ಆಕಾಶ, ಮಸಿ ಅಂತಂದ್ರೆ ಅಲ್ಲಿ ಕಪ್ಪಾಗಿರುವಂತಹ ಒಂದು ರೀತಿ ಕಾಣಿಸ್ತಾ ಇದೆ. ಬರೆದ ತಂತಿಯ ಕಂಬ ಸಾಲು ಸಾಲು ಅಂದ್ರೆ ಅಲ್ಲಿ ಕಂಬಗಳು ಕಾಣಿಸ್ತಾ ಇದೆ. ಅಲ್ಲಿ ಟೆಲಿಫೋನ್ ಕಂಬಗಳು ಸಾಲಾಗಿ ಕಾಣಿಸ್ತಾ ಇರುವಂತದ್ದನ್ನ ಹೇಳಿಸ್ತಾ ಇದ್ದಾರೆ. ತಲೆಗೆದರಿ ನಿಂತಿರುವ ಈಚಲಿನ ವೃಕ್ಷತೆಗೆ ಅಂದ್ರೆ ಈಚಲು ಮರಗಳು ಸಂಜೆ ಹೊತ್ತಿನಲ್ಲಿ ನಿಮ್ಗೆ ಸೂರ್ಯ ಮುಳುಗುವಾಗ ಕಪ್ಪು ಕಾಣಿಸುತ್ತಲ್ಲ ಬ್ಯಾಕ್ ಗ್ರೌಂಡ್, ಬ್ಯಾಕ್ ಸೈಡ್ ಇಂದ, ಸೊ ಆಪೋಸಿಟ್ ಸೈಡ್ ಇಂದ ಅದೇ ರೀತಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೂರ್ಯನ ಆಪೋಸಿಟ್ ಅಲ್ಲಿ ಬ್ಲಾಕ್ ಸೈಡ್ ಕಲರ್ ಅಲ್ಲಿ ಈಚಲ್ ಗಿಡ ಕಾಣಿಸ್ತಾ ಇದೆ. ಹಿನ್ನೆಲೆಯ ರಚಿಸಿರಲು ಬೋಳು ಬಯಲು, ಎಲ್ಲ ಬೋಳು ಬಯಲಾಗಿ ಕಾಣಿಸ್ತಾ ಇದೆ. ಆಕಾಶದ ಕೆಳಗೆ ದೂರ ಹೋದವರೆಗೆ ಇಲ್ಲಿ ಟಾರು ರಸ್ತೆ ಇದೆ. ಮುಗಿವಿರದ ಪ್ರಶ್ನೆಯಲ್ಲೂ ಮಲಗಿರೋ ಟಾರ್ ಬೀದಿ ಅಂದ್ರೆ ಅಲ್ಲಿ ನಿರಂತರತೆ ಏನು ಒಂದು ಕಂಟಿನ್ಯೂ ಆಗಿದೆ. ಕೈ ಹಿಡಿದ ಸರಪಳಿಯನ್ನ ಜಗ್ತಾ ಇದೆ, ಅದನ್ನ ಹಿಡಿದ ಕೈ ಹಿಂದೆ ಹಿಂದೆ ಸಾಕ್ತಾ ಇದೆ. ಅಂದ್ರೆ ಇಲ್ಲಿ ಸಂಬಂಧಗಳಲ್ಲಿನ ಒತ್ತಡ ಮತ್ತೆ ಬೇರ್ಪಡುವಿಕೆಯ ಭಾವನೆಯನ್ನ ಈ ಒಂದು ಪದ್ಯ ಸೂಚಿಸ್ತಾ ಹೋಗ್ತದೆ. ಒಟ್ಟಾರೆ ಸಂಜೆ ವಾಕ್ ಹೋದಾಗ ಸೂರ್ಯ ಮುಳುಗುವಂತ ವಿಚಾರದಲ್ಲಿ ಮನುಷ್ಯ ಏನೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದನ್ನ ಈ ಪದ್ಯದ ಮೂಲಕ ಕವಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಇದು ಈ ಪದ್ಯದ ಸಾರಾಂಶ. ಈಗ ಈ ಪದ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೂರು ರೀತಿ ಪ್ರಶ್ನೆ ಇರ್ತದೆ. ಮೊದಲನೇ ಪ್ರಶ್ನೆ ನೋಡಿ, ಅಧಿಕಾರದಲ್ಲಿದ್ದ ದರ್ಪ ನಿವೃತ್ತಿಯಾದ ಮೇಲೆ ಹೇಗೆ ಪಶ್ಚಾತ್ತಾಪವಾಗಿ ಮೂಡಿದೆ, ಸಂಜೆದಾರಿ ಕವಿತೆ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಕೇಳಿದರೆ ನಾಲ್ಕು ರೀತಿಯ ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದೇನೆ. ಇನ್ನೊಂದಷ್ಟು ಪಾಯಿಂಟ್ಸ್ ಅನ್ನ ನೀವು ಜೋಡಿಸ್ಕೊಂಡು ಬರೆದ್ರೆ ಇದು ಒಳ್ಳೆ ಉತ್ತರ ಆಗ್ಬೋದು. ಇನ್ನು ಪ್ರಶ್ನೆ ಎರಡನ್ನ ನೋಡ್ತಾ ಹೋಗೋಣ. ಪ್ರಶ್ನೆ ಎರಡರಲ್ಲಿ ಅಹಂಕಾರ ಮತ್ತು ಮನುಷ್ಯತ್ವವನ್ನು ಕುರಿತು ಸಂಜೆದಾರಿ ಕವಿತೆಯ ನಿಲುವನ್ನ ತಿಳಿಸಿ ಅಂತೇಳಿ ಪ್ರಶ್ನೆ ಇದೆ. ಅದಕ್ಕೆ 4 ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದೇನೆ. ಅದ್ರ ಜೊತೆಗೆ ಒಂದು ಐದಾರು ಪಾಯಿಂಟ್ಸ್ ಅನ್ನ ಆಡ್ ಮಾಡಿಕೊಂಡು ಬರೆದ್ರೆ ಒಳ್ಳೆ ಉತ್ತರ ಆಗ್ಬೋದು ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ.
ನೋಡಿ, ಇಲ್ಲಿ ಮೂರನೇ ಪ್ರಶ್ನೆ, ಇಳಿ ವಯಸ್ಸಿನಲ್ಲಿ ಹಿಂದೆ ಮಾಡಿದ ಪಾಪ ಕಾರ್ಯಗಳು ಹೇಗೆ ಬೆನ್ನು ಹತ್ತುತ್ತವೆಂಬುದನ್ನ ಸಂಜೆದಾರಿ ಕವಿತೆ ಹೇಗೆ ಕಟ್ಟಿಕೊಟ್ಟಿದೆ ವಿವರಿಸಿ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ನಾನು 5 ಪಾಯಿಂಟ್ಸ್ ಅನ್ನ ನಿಮ್ಗೆ ಕೊಟ್ಟಿದ್ದೇನೆ. ಆ 5 ಪಾಯಿಂಟ್ಸ್ ಅನ್ನ ನೀವು ಖಂಡಿತ ಬರೆದ್ರೆ ಒಳ್ಳೆ ಒಂದು ಉತ್ತರ ಆಗ್ಬೋದು. ಸೊ ಇದು ನಮ್ಮ ಸಂಜೆದಾರಿ ಕವಿತೆಗೆ ಸಂಬಂಧಪಟ್ಟಂತಹ ವಿಚಾರಗಳಾಗಿತ್ತು. ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ FIRST BUTTON YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.